दोस्तों, आप सबको मेरा नमस्कार। हिंदी पाठशाला में आप सबका स्वागत है। ಸ್ನೇಹಿತರೆ, ಕೌನ್ ಕೌನ್ ಅಂದ್ರೇನು ಹಿಂದಿನಲ್ಲಿ? ಯಾರು ಯಾರು ಅನ್ನೋದನ್ನು ಯೂಸ್ ಮಾಡಿಕೊಂಡು ನಾವಿವತ್ತು ಕೆಲವು ಸೆಂಟೆನ್ಸ್ಗಳನ್ನು ಅಂದರೆ ಕ್ವೆಶನ್ಸನ್ನು ಹೇಗೆ ಕೇಳ್ಬೋದು ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕೌನ್ ಅಂದರೆ ಯಾರು ಅಂತ. ಸೊ ಯಾರು ಅಂತ ನಾವು ಕೇಳಬೇಕಾದ್ರೆ ಹಿಂದಿನಲ್ಲಿ ಕೌನ್ ಅನ್ನೋದನ್ನು ಯೂಸ್ ಮಾಡ್ತೀವಿ. ಈಗ ನೀವು ಯಾರು, ಸಿಂಪಲ್ ಆಗಿ ನೀವು ಯಾರು, who are you ಕೇಳಬೇಕು. ಹೇಗೆ ಕೇಳ್ತೀರಾ? ಆಪ್ ಕೌನ್ ಹೇ, ಆಪ್ ಕೌನ್ ಹೇ, ಅಷ್ಟೇ, ಸಿಂಪಲ್ ಆಗಿ ಮುಗಿದು ಹೋಗ್ಬಿಡುತ್ತೆ. ಅದನ್ನೇ ನಾವು ಏನಾದ್ರೂ ನೀನು ಯಾರು ಅಂತ ಕೇಳಿದರೆ ಆಪ್ ಕೌನ್ ಹೇ ಹೇಳೋದಿಲ್ಲ. ಅದನ್ನು ನೀವು ಯೋಚನೆ ಮಾಡಿ ಏನು ಆನ್ಸರ್ ಇದಕ್ಕೆ ಬರುತ್ತೆ ಅಂತ ಹೇಳಿ ಲಾಸ್ಟ್ ಸ್ಲೈಡಲ್ಲಿ ನಾನು ಅದರದ್ದು ಆನ್ಸರ್ಗಳನ್ನು ಕೊಡ್ತೀನಿ. ನೀನು ಯಾರು, ನೀನು ಯಾರು, ಇದಕ್ಕೆ ಏನು ಆನ್ಸರ್ ಅಂತ ನೀವು ನೋಡಿ. ನಿಮ್ಮ ತಂದೆ ಯಾರು ಅಂತ ಕೇಳಬೇಕು. ನಿಮ್ಮ ತಂದೆ ಯಾರು ಏನಂತ ಕೇಳಬೇಕು? ಆಪ್ಕೆ ಪಿತಾಜಿ ಕೌನ್ ಹೇ. ಆಪ್ ಅಂದರೆ ನೀವು, ಆಪ್ಕೆ ಅಂದರೆ ನಿಮ್ಮ, ನಿಮ್ಮ ಆಪ್ಕೆ ಪಿತಾಜಿ ಕೌನ್ ಹೇ. ಹಾಗೆ ನಿಮ್ಗೆ ನಿಮಗೆ ಒಂದು ಕ್ವೆಶನ್ ಏನು, ನಿಮ್ಮ ತಾಯಿ ಯಾರು ಅಂತ ಕ್ವೆಶನ್ಗೆ ಹೇಗೆ ನೀವು ಹಿಂದಿನಲ್ಲಿ ಕೇಳ್ತೀರಾ? ನಿಮ್ಮ ತಾಯಿ ಯಾರು ನೋಡಿ, ಟ್ರೈ ಮಾಡಿ, ಲಾಸ್ಟಲ್ಲಿ ನಿಮಗೆ ಇದರದ್ದು ಆನ್ಸರ್ ಸಿಗುತ್ತೆ. ನಿಮ್ಮ ಜೊತೆ ಯಾರು ಬಂದಿದ್ದಾರೆ? ನಿಮ್ಮ ಜೊತೆ ಯಾರು ಬಂದಿದ್ದಾರೆ? ಈಗ ಏನು ಬೇಕು? ಆಪ್ಕೆ ಸಾಥ್ ಕೌನ್ ಆಯಿ ಹೇ. ಆಪ್ಕೆ ಸಾಥ್ ಅಂದರೆ ನಿಮ್ಮ ಜೊತೆ, ಕೌನ್ ಆಯಿ ಹೇ ಬಂದಿದ್ದಾರೆ. ಸೊ ನಿಮಗಾಗಿ ಕ್ವೆಶನ್ ಏನು, ನಿನ್ನ ಜೊತೆ ಯಾರು ಬಂದಿದ್ದಾರೆ ಅಂತ ಕೇಳಬೇಕು. ನಿಮ್ಮ ಅಲ್ಲ, ನಿನ್ನ, ನಿನ್ನ ಜೊತೆ ಯಾರು ಬಂದಿದ್ದಾರೆ. ಹಿಂದಿ ಮೇ ಕೈಸೆ ಪೂಛ್ತೆ ಹೇ, ಸೋಚಿಯೇ ಉತ್ತರ. ನೆಕ್ಸ್ಟ್ ಒನ್, ಯಾರು ಯಾರು ಪರೀಕ್ಷೆ ಬರೀತಿದ್ದೀರಾ, ಯಾರು ಯಾರು ಎಕ್ಸಾಮ್ ಬರೀತಾ ಇದ್ದೀರಾ ಅಂತ ಕೇಳಬೇಕಾದ್ರೆ ಕೌನ್ ಕೌನ್ ಪರೀಕ್ಷಾ ಲಿಖ್ ರಹೇ ಹೇ, ಕೌನ್ ಕೌನ್ ಪರೀಕ್ಷಾ ಲಿಖ್ ರಹೇ ಹೇ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಕೇಳಬೇಕಾಗುತ್ತೆ. ಅದೇ ನಿಮಗೆ ಒಂದು ಕ್ವೆಶನ್ ಏನು, ಯಾರ್ಯಾರು ಪರೀಕ್ಷೆ ಬರೀತೀರಾ ಅಂತ ಕೇಳಬೇಕಾದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಯಾರ್ಯಾರು ಎಕ್ಸಾಮ್ ಬರೀತೀರಾ ಅಂತ ಕೇಳಬೇಕಾದ್ರೆ ಹೇಗೆ ಕೇಳಬೇಕು, ಟ್ರೈ ಮಾಡಿ. ನೆಕ್ಸ್ಟ್ ಒನ್, ಅವನು ಯಾರ ಜೊತೆ ಬಂದಿದ್ದಾನೆ? ಅವನು ಯಾರ ಜೊತೆ ಬಂದಿದ್ದಾನೆ? ಹಿಂದಿ ಮೇ ಕೈಸೆ ಬೋಲ್ತೆ ಹೇ, ಓ ಕಿಸ್ಕೆ ಸಾಥ್ ಆಯಾ ಹೇ. ಕಿಸ್ಕೆ ಸಾಥ್, ಕೌನ್ ಪ್ಲಸ್ ಕೆ, ಕಿಸ್ಕೆ, ಕಿಸ್ಕೆ ಸಾಥ್ ಆಯಾ ಹೇ. ಹಾಗಾದ್ರೆ ನಿಮಗೆ ಯಾವ ಕ್ವೆಶನ್ ಇದೆ? ಅವಳು ಯಾರ ಜೊತೆ ಬಂದಿದ್ದಾಳೆ? ಅವಳು ಯಾರ ಜೊತೆ ಬಂದಿದ್ದಾಳೆ? ಟ್ರೈ ಕಿಜಿಯೆ. ನೆಕ್ಸ್ಟ್ ಒನ್, ನಿಮ್ಗೆ ಯಾವ್ದು ಇಷ್ಟ? ನಿಮಗೆ ಯಾವ್ದಿಷ್ಟ? ಆಪ್ಕೋ ಕೌನ್ಸಾ ಪಸಂದ್ ಹೇ. ನಿಮಗೆ ಏನಿಷ್ಟ ಅಂದರೆ ಕ್ಯಾ ಪಸಂದ್ ಹೇ. ಇಲ್ಲಿ ಯಾವುದು which one ಅಂತ ಬಂದಾಗ ಕೌನ್ಸಾ ಅಂತ ಕೇಳಬೇಕಾಗುತ್ತೆ. ಆಪ್ಕೋ ಕೌನ್ಸಾ ಪಸಂದ್ ಹೇ, ಕೌನ್ಸಾ ಪಸಂದ್ ಹೇ. ಈಗ ಅವರಿಗೆ ಯಾವುದು ಇಷ್ಟ, ಏನು ಕೊಡ್ತೀರಾ ಆನ್ಸರ್? ಅವರಿಗೆ ಯಾವುದು ಇಷ್ಟ?
ನೆಕ್ಸ್ಟ್ ಒನ್, ಕೆಳಗೆ ನಿಂತಿರುವವನು ಯಾರು? ಕೆಳಗೆ ನಿಂತಿರುವವನು ಯಾರು? ವಹ ಕೌನ್ ಹೇ ಜೋ ನೀಚೆ ಖಡಾ ಹೇ? ನೀಚೆ ಖಡಾ ಹೇ, ನೀಚೆ ಖಡಾ ಹೋನೆ ವಾಲಾ ಕೌನ್ ಹೇ ಅಂತಾನು ಕೇಳ್ಬೋದು. ಸೊ ಇದಕ್ಕೆ ನಿಮ್ಗೇನು ಕೆಳಗೆ ನಿಂತಿರುವವಳು ಯಾರು ಅಂತ ಕೇಳಬೇಕಾದ್ರೆ ಏನಂತ ಆನ್ಸರ್ ಕೊಡ್ತೀರಾ ಯೋಚನೆ ಮಾಡಿ. ನೆಕ್ಸ್ಟ್, ಯಾರು ನನ್ನನ್ನು ಕರೆದ್ರು? ಯಾರು ನನ್ನನ್ನು ಕರೆದರು? ಕಿಸ್ನೆ ಮುಝೆ ಬುಲಾಯ. ಕೌನ್ ಎಲ್ಲಿ ಹೋಯ್ತು? ಕೌನ್ ಪ್ಲಸ್ ನೇ ಸೇರಿನ ಕಿಸ್ನೆ ಆಗುತ್ತೆ. ಕೌನ್ ಮತ್ತೆ ನೇ ಸೇರಿ ಇದು ಪಾಸ್ಟ್ ಟೆನ್ಸ್. ಸೊ ಕಿಸ್ನೆ ಮುಝೆ ಬುಲಾಯ, ಕೌನ್ ಮುಝೆ ಬುಲಾಯ ಅನ್ನೋದು ರಾಂಗ್. ಹಾಗಾದ್ರೆ ನಿಮಗೆ ಯಾರು ನಿಮ್ಮನ್ನು ಕರೆದ್ರು ಅಂತ ಕೇಳಬೇಕು. ಯಾರು ನಿಮ್ಮನ್ನು ಕರೆದರು? ಆನ್ಸರ್ ಏನು ಯೋಚನೆ ಮಾಡಿ. ಅಗಲ ಪ್ರಶ್ನೆ, ಇದು ಯಾರ ಮನೆ? ಇದು ಯಹ ಕಿಸ್ಕಾ ಘರ್ ಹೇ? ಕಿಸ್ಕಾ ಘರ್ ಹೇ? ಅದೇ ನಿಮಗೆ ಯಾವ ಕ್ವಶನ್ ಇದೆ, ಇವನು ಯಾರ ಮಗ ಅಂತ ಕೇಳಬೇಕು. ವೆರಿ ಸಿಂಪಲ್, ಇವನು ಯಾರ ಮಗ? Hindi ಮೇ ಕೈಸೆ ಬೋಲ್ತೆ ಹೇ ಸೋಚಿಯೇ. ಭಾರತದ ಪ್ರಧಾನಮಂತ್ರಿ ಯಾರು? Hindi ಮೇ ಭಾರತ್ ಕೆ ಪ್ರಧಾನಮಂತ್ರಿ ಕೌನ್ ಹೇ? ಭಾರತ್ ಕೆ ಪ್ರಧಾನಮಂತ್ರಿ ಕೌನ್ ಹೇ? ಆಪ್ಕೆ ಲಿಯೆ ಪ್ರಶ್ನ, ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಕರ್ನಾಟಕದ ಮುಖ್ಯಮಂತ್ರಿ ಯಾರು? ನೆಕ್ಸ್ಟ್, ನೀವು ಯಾವ ಕಾಲೇಜ್ನಲ್ಲಿ ಕೆಲಸ ಮಾಡ್ತೀರಾ? ಆಪ್ ಕಿಸ್ ಕಾಲೇಜ್ ಮೇ ಕಾಮ್ ಕರ್ತೆ ಹೇ? ನೀವು ಆಪ್ ತುಂಬ ಬಂದಾಗ ಮಾತ್ರ ನೀನು ಬರುತ್ತೆ. ಆಪ್ ಕಿಸ್ ಕಾಲೇಜ್ ಮೇ ಕಾಮ್ ಕರ್ತೆ ಹೇ? ನಿಮಗೆ ಅವರು ಯಾವ ಬ್ಯಾಂಕಲ್ಲಿ ಕೆಲಸ ಮಾಡ್ತಾರೆ? ನೀವು ಅಲ್ಲ ಇಲ್ಲಿ, ಅವರು ಯಾವ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಾರೆ? ಆನ್ಸರ್ ಯೋಚನೆ ಮಾಡಿಟ್ಟು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ನೆಕ್ಸ್ಟ್ ಒನ್, ಯಾರು ಬಂದ್ರು ನೋಡು? ಯಾರು ಬಂದ್ರು ನೋಡು? ದೇಖೋ ಕೌನ್ ಆಯಾ? ದೇಖೋ ಕೌನ್ ಆಯಾ? ಯಾರು ಬೇಗ ಹೋದ್ರು? ಯಾರು ಬೇಗ ಹೋದರು? ಹಿಂದಿನಲ್ಲಿ ಏನು ಹೇಳ್ತೀರಾ ಯೋಚನೆ ಮಾಡಿ. ಸೊ ಧನ್ಯವಾದ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗೇನಪ್ಪ ಆನ್ಸರೇ ಕೊಡಲಿಲ್ವಲ್ಲ ಅಂದ್ಕೊಳ್ತಿದ್ದೀರಾ? ಇದರ ಎಲ್ಲ ಆನ್ಸರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅಲ್ಲಿ ನೀವು ಚೆಕ್ ಮಾಡ್ಕೋಬೋದು. Thank you.